Shivanna, ನೀವು ಮಾಡೋ ಪೋಸ್ಟ್ಗಳಲ್ಲಿ ಗೋ ವಿತ್ the flow ಅನ್ನೋ ಒಂದು ಪ್ರಿನ್ಸಿಪಲ್ ಕಾಣಿಸ್ತು ನಮಗೆ ಈ ಪ್ರೋಸೆಸ್.
ಇದಮ್ಮ, ನಾನು ಯಾವುದು ಏನು ಇಟ್ಕೊಂಡು ಮಾಡಲ್ಲ, because see, if you have that plan and do, no, it's very difficult. Education ಅನ್ನೋದು it should come by the flow. ಏನೇ ಮಾಡಿದ್ರೂ ಅದು ನಾನು ಅದು ಮಾಡಬೇಕಂತ ಮಾಡಲ್ಲ, it comes like that only. ನಾನು ಯಾವತ್ತೂ ಅದು ಮಾಡಬೇಕು, ಇದು ಹಿಂಗಾಗುತ್ತೆ ಹಂಗಾಗುತ್ತೆ, no, it comes with the flow ಅಷ್ಟೇ. ನಾನು I never think of doing anything like that. It goes ಅಷ್ಟೇ. ಅಂದರೆ ಏನು ಪ್ರತಿಯೊಂದು ಇವತ್ತು ಕೇಳ್ತಾರೆ, ಹೆಂಗೆ ಇವಾಗ ನೆಕ್ಸ್ಟ್ ಲೈಫ್ ಏನು, how is the life. ಜೀವನ ಅನ್ನೋದೇ ಒಂದು ಅನುಭವ ಅಮ್ಮ. ಪ್ರತಿಯೊಂದು ದಿನಾನೂ ಅನುಭವನೇ ಅದು. ಇವಾಗ ನಮ್ಗೆ ಗೊತ್ತಿಲ್ಲದೆ ಇರೋದು ವಿಷಯ ಎಲ್ಲ ತಿಳ್ಕೊತೀವಿ. ಇವತ್ತು ನಮ್ಗೆ ಗೊತ್ತಾಗ್ತಿದೆ, ಓ ಈ ವಿಷಯನೂ ಇದೆಯಾ, even we are learners. But ಒಂದು ಅನುಭವ ಅಷ್ಟೇ. ಬಟ್ ಅನುಭವನ ಪಾಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ನಾವು ಎಷ್ಟು ಸಿನ್ಸಿಯರ್ ಆಗಿರ್ತೀವೋ ಅನುಭವಕ್ಕೆ, ಆ ಅನುಭವ ನಮಗೆ ತಿರ್ಗಾ ಮರ್ಯಾದೆ ಕೊಡುತ್ತೆ, ಹೇಳಿದ್ರೆ ಮರ್ಯಾದೆ ಕೊಡೋಲ್ಲ. ಅದ್ರ ತಕ್ಕಂತೆ ನಾವು ಹೋಗ್ತಾ ಇರ್ಬೇಕು.
ಕ್ವಶನ್ ಅಂದ್ರೆ ಜನ ಅಣ್ಣ ಮನೆಗೆ ಬಂದಿದ್ದಾರೆ, ತವ್ರ ಮನೆಗೆ. ಇನ್ನ ಜನಗಳು ಜಾಸ್ತಿ ಬಂದು ಮಾತಾಡ್ಸೋದಕ್ಕೆ ಬರೋದು ಅಥವಾ ಇನ್ನಷ್ಟು ಬರೋದೆಲ್ಲ ಮಾಡ್ತಾರೆ. ಅವ್ರು ಏನ್ ಹೇಳ್ತಾರೆ ಸಂದೇಶ? ಯಾಕಂದ್ರೆ ಒಂದು ತಿಂಗಳು ರೆಸ್ಟ್ ಬೇಕಾಗತ್ತೆ Shivanna.
ಹ್ಮ್.
ಏನ್ ಹೇಳ್ತೀರ ಅವ್ರಿಗೆಲ್ಲ ಬರೋರಿಗೆ? ಆರೋಗ್ಯ
ಇಲ್ಲ, ಅವ್ರಿಗೆ ನಾವೇನು ಹೇಳ್ಬೇಕಾಗಿಲ್ಲ, ಅವ್ರಿಗೆಲ್ಲರಿಗೂ ಗೊತ್ತು. ಸೊ ಅದರಿಂದ
ನೀ ಯಾಕೆ ಇನ್ನೂ ಒಂದು ತಿಂಗಳ ಜೊತೆ ಶೂಟಿಂಗ್ ಮಾಡೋದು ಬೇಡವಾ ನಾನು?
ಒಂದ್ ತಿಂಗಳು ರೆಸ್ಟ್ ಬೇಕೇ ಬೇಕು ನೀವು.
ಶೂಟಿಂಗ್ ಯಾವಾಗಿಂದ ಬರ್ತೀರಣ್ಣ? ಅಣ್ಣ, ಶೂಟಿಂಗ್ ಯಾವಾಗಿಂದ ಬರ್ತೀರಾ ಹೇಳಿ, ಕ್ಲೈಮ್ಯಾಕ್ಸ್ ಮಾಡ್ತೀರಾ?
ಗೊತ್ತೇ, ಪ್ಲ್ಯಾನ್ ಮಾಡ್ತೀನಿ.